ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. IPL mega auction ಕೂಡ ಇತ್ತೀಚೆಗೆ ಮುಕ್ತಾಯಿತು. ಇನ್ನು RCB vs CSK ಮೊದಲ ಪಂದ್ಯ ಫಿಕ್ಸ, ಬಟ್ ಏನಿದೆ ಕತೆ ಅಂತ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು RCB ತಂಡದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. IPLಗೆ ಕ್ಷಣಗಣನೆ ಕೂಡ ಇಲ್ಲಿ ಆರಂಭ ಆಗಿದೆ. ಅಂದರೆ IPL 2025 ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ಕೇಳಿದ್ರೆ ಮಾರ್ಚ್ 14 ಅಂತ ಅಫಿಷಿಯಲ್ ಆಗಿ ಈಗ ಕನ್ಫರ್ಮೇಷನ್ ಕೂಡ ಸಿಕ್ಕಾಗಿದೆ. ಅಂದರೆ ಮಾರ್ಚ್ 14ರಿಂದ ಮೇ 25ರವರೆಗೆ IPL 2025 ನಡೆಯಲಿದೆ. ಬಟ್ RCB vs CSK ಮೊದಲ ಪಂದ್ಯನ ಅಂತ ಕೇಳಿದ್ರೆ ಹೇಳೋಕ್ಕಾಗಲ್ಲ. ಯಾಕಂದರೆ ಕಳೆದ ಬಾರಿ RCB vs CSK ಮೊದಲ ಪಂದ್ಯ ಆಡಿತ್ತು. ಬಟ್ ಈ ಬಾರಿ ಕೂಡ ಅಭಿಮಾನಿಗಳು ಈ ಒಂದು ಪಂದ್ಯ RCB vs CSK ಮಧ್ಯೆ ನಡೀಲ್ಲ ಅಂತ ಕಾಯ್ತಾ ಇದ್ದಾರೆ. ಅಂದರೆ ಕಳೆದ ಬಾರಿ ಚಾಂಪಿಯನ್ ಆದ KKR ಮತ್ತು ಸನ್ರೈಸರ್ಸ್ ಹೈದರಾಬಾದ್ ರನ್ನರ್ ಅಪ್ ತಂಡಗಳು ಮೊದಲ ಪಂದ್ಯ ಆಡ್ಬೋದು. ಬಟ್ RCB vs CSK ಬಂದರೆ ಒಂಥರ ಬೆಂಕಿ ಅಂತಲೇ ಹೇಳ್ಬೋದು. ಹೀಗಾಗಿ ಅಭಿಮಾನಿಗಳಿಗೆ ಇದು ಹಬ್ಬದ ವಾತಾವರಣ ಕೂಡ ಇರಲಿದೆ. ಅಂದರೆ ಕಳೆದ ಬಾರಿ ಮೊದಲ ಪಂದ್ಯ ಆಡಿ RCB ಸೋತಿತ್ತು. ಬಟ್ ಈ ಬಾರಿ ಏನಾಗುತ್ತೆ ಅಂತ ಕಾದುಡೋಣ. ನಿಮ್ಮ ಪ್ರಕಾರ RCB vs CSK ಮೊದಲ ಪಂದ್ಯ ನಡಿಬೇಕಾ ಅಥವಾ SRH versus KKR ಮೊದಲ ಪಂದ್ಯ ನಡಿಬೇಕಾ? ಕಮೆಂಟ್ ಮಾಡಿ. Thank you.